ಇಂದು ಎಸ್ಎಸ್ಎಲ್ಸಿ ಫಲಿತಾಂಶ ಪ್ರಕಟ. ಯಶಸ್ಸು ವಿದ್ಯಾಕೇಂದ್ರದಲ್ಲಿ ಅತ್ಯುತ್ತಮ ಅಂಕ ಪಡೆದ ವಿದ್ಯಾರ್ಥಿಗಳು. ಚಿಕ್ಕಬಾಣವಾರ ಹಾಗೂ ಸೋಮಶೆಟ್ಟಿಹಳ್ಳಿಯಲ್ಲಿ ಇರುವಂತಹ ಯಶಸ್ಸು ವಿದ್ಯಾಕೇಂದ್ರ ರಾಜ್ಯಕ್ಕೆ ಎಂಟನೇ ರ್ಯಾಂಕ್ ಪಡೆದ ವಿದ್ಯಾರ್ಥಿಗಳು ಜಾನಕಿ ಆರ್ ತೊಂಬತ್ತ ಒಂಬತ್ತರಷ್ಟು, ಆ, ಕಾವ್ಯ ಎಸ್ ತೊಂಬತ್ತ ಏಳರಷ್ಟು ಅಂಕ ಪಡೆದ ವಿದ್ಯಾರ್ಥಿಗಳು. ಆ, ಶಾಲೆಯಲ್ಲಿ ಕೇಕ್ ಸಿಹಿ ಹಂಚಿ ಸಂಭ್ರಮಾಚರಣೆ. ವಿದ್ಯಾರ್ಥಿಗಳು ಹಾಗೂ ಪೋಷಕರು ಸಂತೋಷ ವ್ಯಕ್ತಪಡಿಸಿದ್ರು. ಶಾಲೆಯ ಅಧ್ಯಕ್ಷ ಕೃಷ್ಣಪ್ಪ, ಸಿಇಒ ಯಶಸ್ಸು ಭಾಗಿ. ಪೋಷಕರು, ವಿದ್ಯಾರ್ಥಿಗಳು ಸಂಭ್ರಮಾಚರಣೆಯಲ್ಲಿ ಭಾಗಿ.
ಇವತ್ತು ಎಸ್ ಎಸ್ ಎಲ್ ಸಿ ರಿಸಲ್ಟ್ಗೋಸ್ಕರ ಎಲ್ಲರೂ ಕಾಯ್ತಾ ಇದ್ರು, ಮನೇಲಿ ಕೂಡ ಎಲ್ಲರೂ ಕಾಯ್ತಾ ಇದ್ರು. ರಿಸಲ್ಟ್ ನೋಡಿ ತುಂಬ ಖುಷಿ ಆಯಿತು. ಮತ್ತು ನಮ್ಮ ಇದೆಲ್ಲ ಆಗಿದ್ದು ನಮ್ಮ ಸ್ಕೂಲ್ ಟೀಚರ್ಸ್ ಆಗಿರ್ಬೋದು ಮತ್ತು ನಮ್ಮ ಸ್ಕೂಲ್ ಸ್ಟಾಫ್ಸ್ ಮತ್ತು ಮ್ಯಾನೇಜ್ಮೆಂಟಿಗೆ thanks ಹೇಳಬೇಕು. ಮತ್ತು ನಮಗೆ ಮಾರ್ನಿಂಗ್ ಕ್ಲಾಸಸ್ ಆ್ಯಂಡ್ ಮತ್ತು ಈವ್ನಿಂಗ್ ಕ್ಲಾಸಸ್ಸು ಕಂಡಕ್ಟ್ ಮಾಡ್ತಾಯಿದ್ರು. ಅದರಿಂದ ತುಂಬ ಹೆಲ್ಪ್ಫುಲ್ ಆಯಿತು ನಮಗೆ. ಇವಾಗ ನೈಂಟಿ ಸೆವೆನ್ ರ್ಯಾಂಕ್ ತೆಗ್ದ ಪರ್ಸೆಂಟ್ ತೆಗ್ದಿದ್ದೀವಿ ಅಂದರೆ ಅದು ನಮ್ಮ ಟೀಚರ್ಸ್ ಮತ್ತು ಮ್ಯಾನೇಜ್ಮೆಂಟ್ ಕಡೆಯಿಂದ ಸಪೋರ್ಟ್ ಸಪೋರ್ಟಿಂದಾನೇ. ಆ್ಯಂಡ್ thank you ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು ನಮ್ಮೆಲ್ಲ ಟೀಚರ್ಸ್ಗೆ. ಹಾಗೆ ಯಶಸ್ ಸರ್ರು, ಕೃಷ್ಣಪ್ಪ ಸರ್ರು ಮತ್ತು ರಾಜೇಶ್ವರಿ ಮ್ಯಾಮ್, ನಿಶಾ ಮ್ಯಾಮ್ ಮತ್ತು ಎಲ್ಲ ಟೀಚರ್ಸ್ಗೂ ತುಂಬಾ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ರಿಸಲ್ಟ್ ಬಂದಿದ ತಕ್ಷಣ ಖುಷಿ ಆಯಿತು. ಮನೇಲೂ ಎಲ್ಲರೂ ಖುಷಿ ಪಟ್ಟರು. ಆಮೇಲೆ ತುಂಬ ಖುಷಿ ಆಯಿತು. ಅಂದರೆ ನಾವು ಬೆಳಗ್ಗೆ ಆ, ಬೆಳಗ್ಗೆ ಬೇಗನೆ ಎದ್ದು ಓದೋಕ್ಕೆ ಸ್ಟಾರ್ಟ್ ಮಾಡ್ತಿದ್ವಿ. ಆಮೇಲೆ ನೆಕ್ಸ್ಟು ನಾವು ನಮ್ಮ ಸೆವೆನ್ ತರ್ಟಿಗೆಲ್ಲ ಸ್ಕೂಲಿಗೆ ಬರ್ತಿದ್ವಿ. ನಮ್ಮ ಸ್ಕೂಲ್ ಕಡೆಯಿಂದನೂ ಸ್ಪೆಷಲ್ ಕ್ಲಾಸಸ್ನ ಕಂಡಕ್ಟ್ ಮಾಡ್ತಾಯಿದ್ರು. ಪ್ರತಿ ದಿವಸನೂ ಒಬ್ಬೊಬ್ರು ಟೀಚರ್ಸ್ ಬಂದು ಕ್ಲಾಸ್ ಸ್ಪೆಷಲ್ ಕ್ಲಾಸ್ ಕಂಡಕ್ಟ್ ಮಾಡ್ತಾಯಿದ್ರು. ನಾವು ಸ್ಕೂಲಲ್ಲಿನೇ ನಮ್ದು ಏನೇ ಡೌಟ್ಸ್ ಇದ್ದು ಕ್ಲಿಯರ್ ಮಾಡ್ತಾಯಿದ್ವಿ. ಎಲ್ಲ ಟೀಚರ್ಸು ತುಂಬ ಸಪೋರ್ಟಿವ್ ಆಗಿ ನಮಗೆ ಡೌಟ್ಸ್ ಎಲ್ಲ ಕ್ಲಿಯರ್ ಮಾಡ್ತಾಯಿದ್ರು. ಸೊ ಅದೆಲ್ಲ ಅವ್ರ ಸಪೋರ್ಟಿಂದನೇ ಅಂತ ಹೇಳಿ. ನಮ್ಮ ಜೂನಿಯರ್ಸ್ಗೆ ಅವ್ರ ಹಾರ್ಡ್ ವರ್ಕ್ ಜೊತೆ ಮತ್ತು ನಮ್ಮ ಟೀಚರ್ಸ್ ಅವ್ರ ಟೀಚರ್ ನಮ್ಮ ಟೀಚರ್ಸ್ ಹಾರ್ಡ್ ವರ್ಕು ಕೂಡ ಇದೆ. ಅವ್ರು ತುಂಬ ಸಪೋರ್ಟ್ ಮಾಡ್ತಾರೆ. ಅವ್ರು ಹೇಳೋದನ್ನ ಕೇಳಿ ಅದೇ ಥರ ನಡ್ಕೊಂಡು ಹೋದರೆ ರ್ಯಾಂಕ್ ಮತ್ತೆ ಬರ್ಬೋದು. ಕಾವ್ಯ S.
The, the long-awaited results are announced today. We are very happy because my result is very good. We, it is only because of our teachers, especially our Krishnappa sir, and our H M M is very supportive. They are very kind towards us. They, they did everything for us to become us, uh, become us the toppers of today. I have scored ninety-eight percent just because of them. Just because of them. Our teachers are also very supportive. They have cleared every doubt of us. They were very kind towards us and teach every topic with easy, under-, easy understanding.
So I ha- I'd like to thank everyone because of this special.
Good night.
My name is Janaki R.
ಯಶಸ್ಸು ವಿದ್ಯಾಕೇಂದ್ರ ಮತ್ತು ಯಶಸ್ಸು ಪಿಯು ಕಾಲೇಜು ಎರಡು ಸಾವಿರದ ಇಪ್ಪತ್ತ ಐದು ಇಪ್ಪತ್ತ ಆರನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದ್ದು, ಮಾಂಟೆಸರಿಯಿಂದ ಹತ್ತನೇ ತರಗತಿವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಫಲಿತಾಂಶದಲ್ಲಿ ಉತ್ತಮ ಅಂಕ ಪಡೆದಿದ್ದು, ನಮ್ಮಲ್ಲಿ ಸೈನ್ಸ್, ಕಾಮರ್ಸ್ ಕೋರ್ಸ್ಗಳು ಲಭ್ಯವಿದೆ. ಸೈನ್ಸ್ನಲ್ಲಿ ಪಿಸಿಎಂಬಿ ಹಾಗೂ ಪಿಸಿಎಂಸಿ ಕೋರ್ಸ್ಗಳಿದ್ದು, ಕಾಮರ್ಸ್ನಲ್ಲಿ ಸಿಇಬಿಎ ಹಾಗೂ ಎಸ್ಸಿಬಿಎ ಕೋರ್ಸ್ಗಳಿವೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ವಿಶಾಲವಾದ ಕ್ಲಾಸ್ ರೂಮ್ಗಳು, ಸ್ಮಾರ್ಟ್ ಕ್ಲಾಸ್ ರೂಮ್, ಉತ್ತಮ ಸೈನ್ಸ್ ಲ್ಯಾಬ್, ಕಂಪ್ಯೂಟರ್ ಲ್ಯಾಬ್ಗಳಿಂದ ಕೂಡಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು, ನೂರಕ್ಕೆ ನೂರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ನಮ್ಮಲ್ಲಿ ಮಕ್ಕಳಿಗೆ ಧೈರ್ಯ ತುಂಬಲು ಕರಾಟೆ, ಜ್ಞಾನಶಕ್ತಿ ಹೆಚ್ಚಿಸಲು ಅಬಾಕಸ್, ಡ್ಯಾನ್ಸ್, ಯೋಗ ಹೀಗೆ ಇನ್ನು ಮುಂತಾದ ಚಟುವಟಿಕೆಗಳನ್ನ ಕಲಿಸಿಕೊಡ್ಲಾಗುತ್ತೆ. ಮಕ್ಕಳನ್ನ ಕರೆದುಕೊಂಡು ಬರಲು ಶಾಲಾ ವಾಹನ ವ್ಯವಸ್ಥೆ ಕೂಡ ಲಭ್ಯವಿದ್ದು, ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ಯಶಸ್ ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಚಿಕ್ಕಬಾಣವಾರದ ಮಾರುತಿ ನಗರ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ಸೊನ್ನೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಏಳು ನಾಲ್ಕು ಮೂರು ಒಂದು ಏಳು ಆರು ಆರು ಒಂದು ಏಳು ಹಾಗೂ ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.